ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel. ನಾನು ಹಂಸ. ಹೇಗಿದ್ದೀರಾ ನೀವೆಲ್ಲ? ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡಿದ್ದೀನಿ. ಹಾಗೆ ಯಾರಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ DMart ಆನ್ಲೈನ್ ಶಾಪಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಗೊತ್ತಿರೋದಿಲ್ಲ ಡಿಮಾರ್ಟ್ದು ಹೋಮ್ ಡೆಲಿವರಿ ಕೂಡ ಇದೆ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನ ಹೇಗೆ ನಾವು ಆನ್ಲೈನ್ ಇಂದ DMart ಡಿಮಾರ್ಟ್ ಇಂದ ಶಾಪಿಂಗ್ ಮಾಡ್ಕೋಬಹುದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ, ಯಾಕಂದ್ರೆ ಮನೆ DMart ಇಂದ ತುಂಬಾನೇ ನಾವು ಪರ್ಚೇಸ್ ಮಾಡ್ತಾ ಇರ್ತೀವಿ. ಸೊ ಅಲ್ಲಿಗೆ ಹೋದ್ರೆ ನಾವು ಒಂದ್ ಐದ್ ಹತ್ತು ಐಟಮ್ಸ್ ನ ಲಿಸ್ಟ್ ಮಾಡ್ಕೊಂಡ್ರೆ ಒಂದ್ ಇಪ್ಪತ್ತು ಐಟಮ್ಸ್ ನ ನಾವು ತಗೊಂಡ್ ಬರ್ತೀವಿ. ಸೊ ಅದ್ರ ಸಲುವಾಗಿನೇ ಕೆಲವೊಬ್ರು ಡಿಮಾರ್ಟ್ಗೆ ಹೋಗೋದನ್ನ ನಿಲ್ಸಿರ್ಬೋದು. ಸೊ ಏನೇನ್ ಬೇಕು ಅದನ್ನಷ್ಟೇ ನಾವು ಆನ್ಲೈನ್ ಅಲ್ಲಿ ಕೂಡ ಆರ್ಡರ್ ಮಾಡ್ಕೋಬಹುದು. ಆ ತುಂಬಾನೇ ಯೂಸ್ಫುಲ್, ಅದರಿಂದ ತುಂಬಾ ಮನಿ ಕೂಡ ನಾವು ಸೇವ್ ಮಾಡ್ಬೋದು. ಸೊ ಇವತ್ತಿನ ವಿಡಿಯೋದಲ್ಲಿ ಅದನ್ನ ಹೇಳ್ಕೊಡ್ತೀನಿ, ಬನ್ನಿ ತಡ ಮಾಡೋದ್ ಬೇಡ, ಹೇಗೆ ಆನ್ಲೈನ್ ಅಲ್ಲಿ DMart ಆನ್ಲೈನ್ ಶಾಪಿಂಗ್ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. Welcome back. ಇವಾಗ ಹೇಗೆ ನಾವು DMart ಇಂದ online shopping ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಆಂಡ್ರಾಯ್ಡ್ ಆಗಿದ್ರೆ ನೀವು ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು, ನಿಮ್ಮ ಮೊಬೈಲ್ ಆಂಡ್ರಾಯ್ಡ್ ಮೊಬೈಲ್ ಆಗಿದ್ರೆ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಪ್ಲೇ ಸ್ಟೋರ್ ಇಂದ DMart ಆ್ಯಪ್ ನ ನೀವು ಡೌನ್ಲೋಡ್ ಮಾಡ್ಕೋಬೇಕು. ಅಥವಾ ಆಪಲ್ ಫೋನ್ ಆಗಿದ್ರೆ ಆಪಲ್ ಸ್ಟೋರಿಗೆ ಹೋಗ್ಬಿಟ್ಟು DMart ಅಂತ, DMart ready ಅಂತ ಇದೆ, ಇದು DMart ಅಂತ ಟೈಪ್ ಮಾಡಿದ್ರೆ ಇಲ್ಲಿ ನಿಮಗೆ ಆ ಆ್ಯಪ್ ತೋರಿಸುತ್ತೆ ನೋಡಿ. ಇಲ್ಲಿದೆ DMart ready online grocery shopping ಅಂತ. ಸೊ ಇದನ್ನ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ ನಿಮ್ಮ ಮೊಬೈಲ್ ಅಲ್ಲಿ. ಸೊ ನಾ ಆಲ್ರೆಡಿ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಸೊ ಓಪನ್ ಅಂತ ಕೊಟ್ರೆ ಓಪನ್ ಆಗತ್ತೆ. ಇಲ್ಲಿ ನಿಮ್ದು DMart ಅವ್ರದ್ದು ಪೇಜ್ ಓಪನ್ ಆಯ್ತು.
ಇವಾಗ ಇಲ್ಲಿ ನಾನು ಸರ್ಚ್ ಅಂತ ಕೊಡ್ತೀನಿ. ಫಸ್ಟ್ ನಾನು ನನಗೆ ವಾಷಿಂಗ್ ಪೌಡರ್ ಬೇಕು. ಸೊ ವಾಷಿಂಗ್ ಮಷಿನ್ ಪೌಡರ್ನ ನಾನು ಟೈಪ್ ಮಾಡ್ತೀನಿ. ನೋಡಿ ಇಲ್ಲಿ ವಾಷಿಂಗ್ ಮಷಿನ್ ಡಿಟರ್ಜೆಂಟ್, ನಿಮ್ಗೆ ಏನು ಬೇಕೋ ಅಲ್ಲಿ ಸರ್ಚಲ್ಲಿ ನೀವು ಟೈಪ್ ಮಾಡ್ಕೊಳ್ಳಿ. ಅವಾಗ ಎಲ್ಲ ಅಲ್ಲಿ ಏನೇನು ಅವೈಲಬಲ್ ಇದೆಯೋ ಅದೆಲ್ಲ ಲಿಸ್ಟು ನಿಮಗೆ ಇಲ್ಲಿ ತೋರಿಸುತ್ತೆ. ಸೊ ನಾನು ಯಾವಾಗಲೂ ಏರಿಯಲ್ ಮ್ಯಾಟಿಕ್ ಫ್ರಂಟ್ ಲೋಡ್ ಇದನ್ನೇ ಯೂಸ್ ಮಾಡೋದು. ಸೊ ಇಲ್ಲಿ ಆ್ಯಡ್ ಅಂತ ನಿಮಗೆ ಆಪ್ಷನ್ ಸಿಗುತ್ತೆ, ನಿಮಗೆ ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ಇಲ್ಲಿ ಆ್ಯಡ್ ಆಪ್ಷನ್ ಇದೆ. ಸೊ ಇಲ್ಲಿ ಆ್ಯಡಿಗೆ ಹೋಗ್ತೀನಿ. ನೆಕ್ಸ್ಟ್ ನನಗೆ ಮತ್ತೆ ಏನು ಬೇಕೋ ಅದನ್ನು ಇಲ್ಲಿ ಬ್ಯಾಕ್ ಹೋಗ್ಬಿಟ್ಟು ಮತ್ತೆ ಇಲ್ಲಿ ನೀವು ಏನು ಬೇಕೋ ಅದನ್ನು ಟೈಪ್ ಮಾಡ್ಕೋಬೋದು. ನೆಕ್ಸ್ಟ್ ನನಗೆ ಸೋಪ್ ಬೇಕು. ಸೊ ಅದನ್ನು ನನಗೆ ಯಾವ ಸೋಪ್ ಬೇಕೋ ಆ ಸೋಪ್ನ ನಾನಿಲ್ಲಿ ಟೈಪ್ ಮಾಡ್ಕೋತಿದ್ದೀನಿ. ಸೊ ಈ ಥರ ನೀವು ಟೈಪ್ ಮಾಡಿದ್ರೆ ಇಲ್ಲೆಲ್ಲ ತೋರಿಸುತ್ತೆ. ನೀವು ಅದನ್ನು ಇಲ್ಲಿ ಆ್ಯಡ್ ಮಾಡ್ಕೋಬೋದು. ನಾನು ಇಲ್ಲಿ ಒಂದು ಆ್ಯಡ್ ಮಾಡಿಕೊಂಡೆ.
ಇದು ನಿಮಗೆ ಎಷ್ಟು ಕ್ವಾಂಟಿಟಿ ಏನು ಬೇಕು ಎಲ್ಲ ಆಪ್ಷನ್ಸ್ ಇರುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಎಲ್ಲ ಆಪ್ಷನ್ ಇಲ್ಲಿ ತೋರಿಸುತ್ತೆ. ನೆಕ್ಸ್ಟು ಆ್ಯಡ್ ಟು ಕಾರ್ಟ್ ಅಂತ ಇದೆ ಅಲ್ವಾ, ಇಲ್ಲಿ ಹೋಗಿ ನೀವು ಆ್ಯಡ್ನ ಮಾಡ್ಕೋಬೋದು. ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀವು ಜಾಸ್ತಿ ಕಡಿಮೆ ಈ ಥರ ನೀವು ಇಲ್ಲಿ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬ್ಯಾಕಿಗೆ ಹೋಗಿ ಈ ಥರ ನಿಮಗೆಲ್ಲ ಏನೇನು ಬೇಕೋ ಅದನ್ನೆಲ್ಲ ನೀವು ಆ್ಯಡ್ ಮಾಡಿಕೊಂಡು ಇಲ್ಲಿ ಬನ್ನಿ. ನಿಮ್ಮ ಕಾರ್ಟ್ ಏನಿದೆಯಲ್ಲ ಇಲ್ಲಿಗೆ ಹೋದರೆ ಎಲ್ಲ ನೀವೇನೇನು ಆ್ಯಡ್ ಮಾಡಿದ್ದೀರಾ ಅದೆಲ್ಲ ನಿಮಗೆ ತೋರಿಸುತ್ತೆ ಇಲ್ಲಿ.
ಇವಾಗ ನಾನು ನನ್ಗೆ ಏನೇನು ಬೇಕೋ ಅದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಲಿಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಏನು ಬೇಕೋ ಅದನ್ನು ಈ ಥರ ಲಿಸ್ಟ್ ಮಾಡಿ ಇಟ್ಕೊಳ್ಳಿ. ಈಗ ಇಲ್ಲಿ ಕೆಳಗಡೆ ಪ್ರೊಸೀಡ್ ಟು ಚೆಕ್ಔಟ್ ಅಂತ ಇದೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ನೀವಿಲ್ಲಿ ಅಡ್ರೆಸ್ನ ಟೈಪ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಮನೆ ಅಡ್ರೆಸ್ನ. ಹಾಗೆಯೇ ಇಲ್ಲಿ ಡೆಲಿವರಿ ಮೋಡ್ ಇದೆ, ಪಿಕಪ್ ಪಾಯಿಂಟು ಹಾಗೆ ಹೋಮ್ ಡೆಲಿವರಿ ಅಂತ. ನಿಮಗೆ ಅರ್ಜೆಂಟಾಗಿ ಬೇಕಾಗಿರತ್ತೆ ಅಂದರೆ ಸ್ವಿಗ್ಗಿ ಇನ್ಸ್ಟಾಮಾರ್ಟಲ್ಲೆಲ್ಲ ನಿಮಗೆ ತರ್ಟಿ ಮಿನಿಟ್ಸಿಗೆ ಹೋಮ್ ಡೆಲಿವರಿ ಮಾಡ್ತಾರೆ. ಸೊ ಇದರಲ್ಲಿ ಆ ಥರ ಆಗೋದಿಲ್ಲ. ಅರ್ಜೆಂಟ್ ಬೇಕು ಅಂದರೆ ಪಿಕಪ್ ಪಾಯಿಂಟಿಗೆ ನೀವು ಕ್ಲಿಕ್ ಮಾಡಿದ್ರೆ ಅಲ್ಲಿ ಅವರು ಒಂದು ಸ್ಪಾಟಿಗೆ ಬಂದುಬಿಟ್ಟು ನಿಮಗೆ ಫೋನ್ ಮಾಡ್ತಾರೆ. ಸೊ ಅವಾಗ ನೀವು ಅಲ್ಲಿ ಹೋಗ್ಬಿಟ್ಟು ಬೇಗನೆ ತಗೊಂಡು ಬರ್ಬೋದು. ಇಲ್ಲ ಅವ್ರು ಯಾವಾಗಾದ್ರೂ ತೊಗೊಂಡು ಬರಲಿ ಅನ್ನೋ ಅನ್ನೋದಾದರೆ ಹೋಮ್ ಡೆಲಿವರಿ ಕೊಟ್ಕೋಬೇಕು. ನಾನೀಗ ಹೋಮ್ ಡೆಲಿವರಿ ಆಪ್ಷನ್ನ ಕೊಟ್ಟಿದ್ದೀನಿ.
ನೆಕ್ಸ್ಟ್ ನೆಕ್ಸ್ಟ್
ಸೊ ಅಡ್ರೆಸ್ನೆಲ್ಲ ಚೆಕ್ ಮಾಡಿಕೊಂಡು ಅಡ್ರೆಸ್ ಕರೆಕ್ಟಾಗಿ ಕೊಡಿ. Pin code, location, home del home door ಎಲ್ಲ ಕರೆಕ್ಟಾಗಿ ಕೊಟ್ಬಿಟ್ಟು ನೆಕ್ಸ್ಟು ಕನ್ಫರ್ಮ್ ಅಡ್ರೆಸ್ನ ನಾನು ಇಲ್ಲಿ ಕೊಡ್ತಾ ಇದ್ದೀನಿ.
ಇವಾಗ
ಇವಾಗ ಇಲ್ಲಿ ನಿಮಗೆ ಟ್ಯಾಪ್ ಟು ಸೆಲೆಕ್ಟ್ ಅಂತ ಇಲ್ಲಿ ಇದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಟೈಮಿಂಗ್ಸು, ಇದು ಡೇಟು ಎಲ್ಲಾನು ಅವ್ರು ಕೊಟ್ಟಿದ್ದಾರೆ, ಅವ್ರು ಯಾವಾಗ ನಿಮಗೆ ತಂದು ಕೊಡಬೇಕು ಅಂತ. ಸೊ ನನಗೆ ಇವತ್ತೇ ಬೇಕು, ಸೊ ನಾನು ಇವತ್ತಿನ ದಿನನೇ ಇಲ್ಲಿ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೆಲೆಕ್ಟ್ ಆಗಿದೆ ಇವತ್ತಿನ ದಿನನೇ. ಸೊ ಇಲ್ಲಿ ಕನ್ಫರ್ಮ್ ಟೈಮ್ ಸ್ಲಾಟ್ನ ಕ್ಲಿಕ್ ಮಾಡ್ಕೊಳ್ತೀನಿ ಈಗ. ನೆಕ್ಸ್ಟು ಕೆಳಗಡೆ ಇದೆಲ್ಲ ನಮ್ಮದು ಕನ್ಫರ್ಮ್ ಆಯಿತು, ಹೋಮ್ ಡೆಲಿವರಿ ಆಯಿತು, ಅಡ್ರೆಸ್ ಆಯಿತು, ಟೈಮ್ ಸ್ಲಾಟ್ ಆಯಿತು. ಎಲ್ಲ ಕನ್ಫರ್ಮ್ ಆದಮೇಲೆ ಇಲ್ಲಿ ನೀವು ಕೆಳಗಡೆ ಪ್ರೊಸೀಡ್ ಟು ಪೇ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಪೇಮೆಂಟು ಯಾವ ಥರ ಮಾಡಬೇಕು ಅನ್ನೋದು ಲಿಸ್ಟು ಇಲ್ಲಿ ತೋರಿಸಿದ್ದಾರೆ. ಇಲ್ಲಿ ನೋಡಿ ಟೋಟಲ್ ಅಮೌಂಟು ಎಲ್ಲ ಇಲ್ಲಿ ಕೊಟ್ಟಿರ್ತಾರೆ. ನೀವು ಚೆಕ್ ಮಾಡಿಕೊಂಡು ಒಂದ್ಸಲ ನೀವು ಕ್ಯಾಶ್ನ ಪೇ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿ ಕೂಡ ಅವೈಲಬಲ್ ಇರುತ್ತೆ. ಇಲ್ಲಿ card, U P I, PhonePe ನೀವು ಯಾವ್ದು ಬೇಕೋ ಅದನ್ನು ಮಾಡ್ಬೋದು. ನಾನಿವಾಗ ಕ್ಯಾಶ್ ಆನ್ ಡೆಲಿವರಿನೇ ಮಾಡ್ತೀನಿ. ಅವರು ಮನೆ ಹತ್ರ ಬಂದಾಗಲೇ ನಾನು ಕ್ಯಾಶ್ನ ಪೇ ಮಾಡ್ತೀನಿ. ಸೊ ಇವಾಗ ಕ್ಯಾಶ್ ಆನ್ ಡೆಲಿವರಿ ಆಯಿತು. ಈಗ ಅಮೌಂಟ್ ಟು ಬಿ ಪೇಡ್ ಇಷ್ಟು ಇದೆ. ಸೊ ಇವಾಗ ಕನ್ಫರ್ಮ್ ಆರ್ಡರ್ನ ನಾನು ಕೊಡ್ತೀನಿ. You can pay by card, cash or U P I ಅಂತಲೂ ಕೊಟ್ಟಿದ್ದಾರೆ. ಅವ್ರು ಬಂದಾಗ ನಾವು ಇದರಲ್ಲಿ ಯಾವ್ದು ಬೇಕಾದರೂ ಸೆಲೆಕ್ಟ್ ಮಾಡಿ ಪೇ ಮಾಡ್ಬೋದು. ಈಗ ಕನ್ಫರ್ಮ್ ಆರ್ಡರ್.
ಇವಾಗ ನಮ್ಮ ಆರ್ಡರ್ ಎಲ್ಲ ಕನ್ಫರ್ಮ್ ಆಯಿತು. ಸೊ ಅವರು ನಮಗೆ ಮನೆ ಹತ್ರ ಬಂದು ತಂದು ಕೊಡ್ತಾರೆ. ಈ ಥರ ನೀವು ಆನ್ಲೈನ್ ಶಾಪಿಂಗ್ನ ಮಾಡ್ಬೋದು ಡಿಮಾರ್ಟಲ್ಲಿ. ಸೊ ಮನೆಯಲ್ಲೇ ಮಾಡಿದರೆ ಯಾವ್ದು ಬೇಕೋ ಅದಷ್ಟೇ ನಾವು ಬೇಕಾಗಿದ್ದ ಐಟಮ್ಸ್ನ ಸೆಲೆಕ್ಟ್ ಮಾಡಿ ಆರ್ಡ್ರ್ ಮಾಡ್ಬೋದು. ಅದೇ ಅಲ್ಲಿಗೆ ಹೋದರೆ ಎಷ್ಟೊಂದು ಕಣ್ಣಿಗೆ ಕಾಣಿಸಿದ್ದೆಲ್ಲನೂ ತೊಗೊಂಡ್ಬಿಡ್ತೀವಿ. ನಾವು ಅಂದ್ಕೊಂಡಿದ್ದೇ ಬೇ ತೊಗೊಳ್ಳೋದೇ ಬೇರೆ, ಅಂದ್ಕೊಂಡಿರೋದೇ ಬೇರೆ, ಆ ಥರ ಆಗುತ್ತೆ. ಸೊ ಈಸಿಯಾಗಿ ಮನೇಲೇ ಕೂತ್ಕೊಂಡು ಐದು ನಿಮಿಷದಲ್ಲಿನೇ ನೀವು ಹೇಗೆ ಬೇಕೋ ಏನು ಬೇಕೋ ಅದನ್ನು ಆರ್ಡ್ರ್ ಮಾಡ್ಕೋಬೋದು.
ಹಿಂದೆ ಬಾಬುಜು.
ನಾನು ಬೆಳಿಗ್ಗೆ ಆರ್ಡ್ರ್ ಮಾಡಿದ್ದೆ, ಅವರು ಸಂಜೆ ಅಷ್ಟೊತ್ತಿಗೆ ತೊಗೊಂಬಂದು ಕೊಟ್ಟರು ಹೋಮ್ ಡೆಲಿವರಿ. ನೀವೇ ನೋಡ್ತಾ ಇರ್ಬೋದು, ಎಲ್ಲ ಐಟಮ್ಸೂ ಅವರೇನೆ ಒಳಗಡೆ ಇಟ್ಟು ಕೊಡ್ತಾ ಇದ್ದಾರೆ. ಸೊ DMart ಗೆ ಹೋದರೆ ಅಲ್ಲಿಂದ ಎತ್ಕೊಂಬರೋದೂ ಕಷ್ಟ, ಕ್ಯೂವಲ್ಲಿ ನಿಂತು ಪೇ ಮಾಡೋದನ್ನು ಕಷ್ಟ. ಸೊ ಈ ಆನ್ಲೈನ್ ಆ್ಯಪ್ನ ನೀವು ಕೂಡ ಟ್ರೈ ಮಾಡಿ, ತುಂಬಾ ಈಸಿಯಾಗಿ ನಿಮ್ಗೆ ಏನೆಲ್ಲ ಬೇಕೋ ಅದು ಎಲ್ಲ ಐಟಮ್ಸ್ನು ಡಿಮಾರ್ಟಿಂದ ಪರ್ಚೇಸ್ ಮಾಡ್ಬೋದು.
ನೋಡಿದ್ರಲ್ಲ DMart online shopping ಹೇಗೆ ಮಾಡೋದು ಅಂತ. ತುಂಬಾ ಈಸಿಯಾಗಿ ಮನೇಲೇ ಕೂತು ನೀವು DMart ಏನು ಬೇಕೋ ಅದನ್ನೆಲ್ಲ ಶಾಪಿಂಗ್ ಮಾಡ್ಬೋದು. ಇದರಿಂದ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ನಿಮ್ಮ ಹಣ ಕೂಡ ಸೇವ್ ಆಗುತ್ತೆ ಅಲ್ವಾ. ಸೊ ನೀವು ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟ್ ಮಾಡಿ ಹೇಗನ್ನಿಸ್ತು ಅಂತ. ಸೊ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನಾನು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.